ತಗೋರಿ ಸಂತಮ್ಮ. ನೀವು ಹಾಕ್ರಿ, ನಿರ್ಗುಣ ಹಾಕ್ಬೇಕು, ನಾನು ಸಣ್ಣ ಇತ್ತು.
ಹೋಗಿ ಹೋಗಿ ಆಯ್ತು.
ಈಗ ಶುರು ಮಾಡ್ರಿ.
ಹಚ್ಚ್ರಿ ಸರ್, ಹಚ್ಚ್ರಿ. ಜಪ ಮಾಡ್ರಿ.
To you. ಅರೆ, ನಾವು
ನೀನು ಹುಲ್ಲೆ ತಿನ್ಸಿ ನೋಡು.
ಕಾರ್ಯದರ್ಶಿ ಬರ್ಬೇಕ್ರಿ ಮೇಲು. So beautiful.
ಎಲ್ಲಿ ಕೊಟ್ರಿ, ಅಲ್ಲಿ ಕೊಡ್ರಿ.
ಸ್ಮೈಲ್.
ಇಂದು ನಮ್ಮ ಆತ್ಮೀಯರಾದ ಭೀಮ್ ಆರ್ಮಿಯ ತಾಲೂಕು ಅಧ್ಯಕ್ಷರಾದ ಗೌತಮ್ ಮೇತ್ರಿ ಅವರ 37ನೇ ವರ್ಷದ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಿಸಲಾಯಿತು. ಇವರು ಸಾಮಾಜಿಕ ಸೇವೆಯಲ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಭಾಗವಹಿಸಿದ್ದಾರೆ. ವಿದ್ಯಾರ್ಥಿಗಳಾಗಲಿ ಅಥವಾ ಬಡವರಾಗಲಿ, ಕೂಲಿ ಕಾರ್ಮಿಕರಾಗಲಿ, ಇಂಥವರ ಸೇವೆ ಬಹಳಷ್ಟು ಮಾಡಿದ್ದಾರೆ. ಅದಕ್ಕೋಸ್ಕರ ಅವರ ಸೇವೆ ಸಮಾಜಕ್ಕೆ ಬಹಳ ಅಗತ್ಯವಿದೆ. ಅದಕ್ಕಾಗಿ ದೇವರು ಇವರಿಗೆ ಮುಂದಿನ ಆರೋಗ್ಯ, ಆಯಸ್ಸು ಕೊಟ್ಟು ಇನ್ನು ಎತ್ತರಕ್ಕಾಗಿ ಬೆಳೀಲಿ, ಜನರ ಸೇವೆ ಇನ್ನೂ ಎತ್ತರಕ್ಕಾಗಿ ಮಾಡಲಿ ಅಂತೇಳಿ ನಾನು ತುಕಾರಾಮ್ ಹಸನ್ಮುಖಿ ಹಾರೈಸುತ್ತೇನೆ.